ಆಯ್ತದಾನ ಬಾಣ ಅಂತಲ್ಲ ಅಂತದ ಅಂತದ ನಡ ಕಡೆ
ಬಾಳ ತಗರ್ಲ ಬಾಳ ತಗರ್ಲ. ಅಲ್ಲ ದೇವ್ರ ಬಿಡ್ರಲ್ಲ ನಿಮ್ಮ.
ಲೈವ್ ಹಚ್ಚರ್ಲೆ ಬಾ ನಡತಾಕ ಎಷ್ಟು ಹೆಚ್ಚಿರಲ್ಲ ಮುಗಿತೇನ ನಾ ಲೈವ್ ನೀವಾಗ.
ಬೆಂಕಿ ಹೊಡ್ರಲ್ಲ ಅಲ್ಲಿ ಹೋಗಿ ಬೆಂಕಿ ಹೊಡ್ಲ ಬೆಂಕಿ. ಮೈ ಲೈವ್ ಬರೋಣ ಪಡಕ್ ಹೊಡ ಸ್ಟಾಪ್
ನಿಂದ ನಿನಗೆ ಬರ್ಬೇಕ ನಿಂದ ಮೇನ ಅದು
ತೆರೆ ಜೈಸಾ ಮಂಗಳ.
ಸೋಯ್ ನಾವು ಇಲ್ಲ ಇಲ್ಲ ಬೀಳ್ತಾನ ಲಾಯ್ ಮತ್ತೆ ಒಕಟಿಗೆ ಮತ್ತೆ ಹಂಗೆ ಮಾಡಿ ಮಗ ಒಕಟ ಇಲ್ಲ
ಅಲ್ಲ ಅಲ್ಲ ಬಿಡ್ರ ಅಲ್ಲ.
ಹೆಂಗ್ ಮಾಡ್ತಾನ ನೋಡಮ್ಮ ಬೇಕಂತ. ಇಲ್ಲ ಬಲೆ ಆಕ್ಟಿಂಗ್ ಮಾಡವ ಮಗ.
ಮೇಡಮ್
ಇನ್ನು ಬಂದಿಲ್ಲ, ಎಲ್ಲಿ ಬರ್ತಾರೆ ಇನ್ನು ಸ್ವಲ್ಪ
ನನ್ನದ್ರ ಬರ್ತಾರ ನೋಡುವಲ್ಲ.
ಇಲ್ಲ ಹೋಲ ನೋಡು ಮೊದಲ ಹೇಳ ಹೋಗು.
ಟೊಂಗು ಟೊಂಗು ಬಜೆ ಟೊಂಗು ಟೊಂಗು
ಏ ಮತ್ತೆ ಲೈವ್ ಮಾಡೋದ್ರ ಕೆಲ್ಸ ಇಲ್ಲ, ಬರೋದ್ರ ಕೆಲ್ಸ ನಾನು ಹೊರತು.
ಇದೆ.
ಅವನ ಮೈಯಿಂದ ಮಾಡತ್ ನೋಡಿ ಗಂಟು ತಡ್ಕೊಂಡು.
ಜಾಲಿ ಜಾಲಿ ಅಂತ ಜಾಲಿ ಜಾಲಿ ಜಾನಿ ಜಾನಿ ಬಂತಲ್ಲ.
ಅವ್ರ ಬಿ ಬಾವು ಎಂಟರ್ಟೈನ್ಮೆಂಟ್ ಆತ್ ಬಾಲಿ. ಮಯ್ಯ ಯಾಕಡೆ ಯಾಕಡೆ ಬಾ ಗೋಡ ಕುಂತಲ್ ತಣ್ಣಗ ಮಾತಾಡ್ಸ್ಬೇಕು ಚಂದ. ಫುಲ್ ನೈಟ್ ಹೊಡ್ಯದ ಕುಂತ ಬಿಡೋದು ಮಗ ಏನಿಲ್ಲ. ಹಾ ಅಲ್ಲ ನಮ್ ಕ್ಯಾನೆಟ್ ಇರವ ಅಲ್ಲವ ಅವಕ್ ಆರ್ಡರ್ ಮಾಡಕ್ ಬಂದ್ನಲ್ಲ. ರಾಯ್ ವೈಕಂದನ ಹೋಲ ಹೋಗ ನಿಮ್ ದೋಸ್ತ ಕರೆ
ಯಾರಲ್ಲ
ನಿಮ್ ದೋಸ್ತ ಕರೆ ಕೂತನ.
ಹಚ್ಚಿದಂದ್ರ ನಿನ್ಗೆ ಹೆಂಗೆ ಎಗರ್ತದ? ನಾವೇನ್ ಮಾಡಿ ನಾವೇನ್ ಮಾಡಿ ಬಸ್ ನಾನು ಮಾತಾಡೋ
ಯಾರ ಯಾರಂದ್ರ ರೊಕ್ಕ
ಮತ್ ನೀನ್ ಆಯ್ತಲ್ಲ ಹೋಗ್ಲಿ ಕುಮ್ಮನವ್ರ.
ಕೊಡ್ಲ ಆಟ ಆಡಕ್ ಕೂತ ಬಿಡು.
ಹ್ಮ್ ಏನ್ ನಡದಪ್ಪ ಮಯ್ಯ? ಮಾತಾಡವಲ್ಲ ಮಯ್ಯ, ಏನ್ ಮಾಡ್ತೀನಿ? ಮಾತಾಡಿದ್ರೆ ಏನಾದ್ರ ಈಗ ಹೆಂಗ್ ಗೊತ್ತ ನೋಡ್ಗ ಮಾತಾಡು.
ಎಲ್ಲ ಮೈ ಒಬ್ರಲ್ಲ ಇಬ್ಬರು.
ಮಾಮ ನೋಡಪ್ಪ ಹೋಗ ಮಾಮ ಲೇ ನೀರಿಗೆ ನೋಡಿ ಎಷ್ಟು ನೋಡಿ ಹೇಳ್ತಾರಗ.
ನಾನು ಮಾಡ್ತೀನಿ. ಒಬ್ರನ್ನ ಬರ ಸಿಲಿಂಡರ್ ಕುಡ್ದೇನೆ.
ಒಂಬತ್ತು ಇಲ್ಲಿದ ನೋಡಿ ನೈಂಟಿ ನೈಂಟಿ ಬಡಿ ಮನಿ ಎಕಡೆ ಅದ
ಕಲ್ಲ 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 ಮಾತಂದ್ರ
ನೈಟ್ ಅಲ್ಲಿ ಬರಕೋತ್ ನಮ್ ಕ್ಯಾನೆಟ್ ಬರಕೋತ್ ಅದ್ರದ ಮೇನ್ ಇರೋದು.
ಅಂದೇಳಿ
ಇಲ್ಲಿ ಒಬ್ಬ ನಾ ಲೈವ್ ಮಾಡಕೋತ ನೀವನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಹಾ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಐಡಿಯಪ್ಪ.
ಹಾ ಲಾಗ್ ಮಾಡ್ತಾನೆ ನೋಡಿ ಲಾಗ್.
ಮನ್ಯಾಗ ತರ್ತು ಫೋಟೋ.
ಏ ಬರೀಪಾ, ನಿಮ್ ಸಲಗ ನಿಂತೀವಿ ಎಂಟರ್ಟೈನ್ಮೆಂಟ್
ಆಲ್ಕೋಹಾಲ್ ಬಗ್ಗೆ ಮಾಹಿತಿ ನೀಡ್ತಾನಿತ್ತ ಸಂತೋಷ್ ಕುಮಾರ್.
ನಡದ್ ನೋಡಲ್ಲ ಈಗ ಫೈಟಿಂಗ್. ಯಾವ ಹೆಂಗದ ಮಕ್ಳ ಫೈಟಿಂಗ್ ಜೂಮ್ ಹಾಕಮನ್. ಅಪ್ಪೋ ಆನಿ ಬರಕ್ ಕೂತಪ್ಪ ಒಂದ್ ಆನಿಗ ಆನಿ ಬಂತಪ್ಪ ಒಂದ್ ದೊಡ್ಡದ ಯಾಕಡೆ ಹೊಂಟಿತ್ತು ಆನಿಗ.
ಮಾಡಿದ್ರು. ಆನಿ.
ಆನೆ
ಏ ಹಂಗ ಅನ್ಬೇಡ, ಸಿಟಿ.
ಆನೆ
ಏ ಮಚ್ಚ ಅಷ್ಟು ದಪ್ಪ ಆದ್ರೆ ಹಂಗ ಬ್ರೋ.
ಇದ್ ಹೆಂಗದ ಇಲ್ಲಿ ಕೋಳಿನ್ ತೋರ್ಸ.
ಬೇಡ.
ಮುಂದೆ ಇದು
ಇಲ್ಲ.
ನಿನ್ ಪಂಜಾಬ್
ನೀರ್ ಕೊಳದ
ಬಂದ್ರ ತೊಡಕಿಗೆ ಈಗ ಇನ್ನೇನದ ಈಗ
ಮಾತಾಡ.
ಮೇ ಅಲ್ಲಿ ಹೋಗ, ಮೇ ಅಲ್ಲಿ ಹೋಗ.
ಮಾತ್ ಪರವಲ್ ನೋಡಿ ಫ್ರೆಂಡ್ಸ್. ಹಾವು ಹಿಡಿಯಕ್ ಹೊಂಟಿವಿ. ಹಾವು
ಬಂದು ಬಸಪ್ಪನ ಮೇಲೆ ಹಾಕ್ಬೇಕು
ಇಲ್ಲಿ ಹಾವು ಹಿಡಿಬೇಕಂತ ಕೈಲೇ ಹಿಡಿತಾನೆ ಇವ್ನು, ಹಾವು ಹಿಡಿತಾನೆ ನೋಡೋಣ ಏಸ್ ಹಿಡಿತಾನೆ. ಇಲ್ಲಿ ಬಾಯಿ ಐತೆ ಇಲ್ಲಿ, ಇದು ಮಲ್ಲಮ್ಮ ಮಾಯಿ ಟೆಂಪಲ್ ಐತೆ ಇದು.
ಗುಡಿ ಆಗಿದೆ ಮಲ್ಲ ಇಲ್ಲಿ ಬಾಯಿ ಆದ್ರೆ ಈಸಾಡ ಹುಡುಗರು
ಇಲ್ಲಿ ಬಾಯಿ ಐತೆ ದೊಡ್ಡದು, ಎಲ್ಲ ನೀರೆಲ್ಲ ತುಂಬ್ಯಾವ. ಹಿಡಿತಾನೆ ನೋಡ್ಬೋದು ಇವ್ ನಾವು ಅದ
ಅಂಜಿ ಆದ್ರೆ
ಇಲ್ಲೇ ನೋಡ್ತಿದ್ದಾನೆ, ಇನ್ನ ಹುಡುಕ್ತಿದ್ದಾನೆ ಎಲ್ಲೇ ಒಂದ್ ತಾವು. ನಿನ್ನೆ ಎರಡು ಹಿಡ್ದಲ್ಲ, ನಿನ್ನೆ ಎಷ್ಟು ಹಿಡ್ದೆ? ಎರಡಲ್ಲ?
ನಮ್ ಬಸ್ ಬಾಯಿ ಈಸ ಬರ್ರಿ.
ಅವು ಕಡೆಯಲ್ಲ ಅಲ್ಲೇ ಕೈಲಿ ಹಿಡಿತಲ್ಲ. ಹಾ, ಕಡೆಯಲ್ಲ ಮಗ. ಏನ್ ಹಚ್ಚಿ ಅಂತ ಏನನ್ ತಪ್ಪಲ ತಪ್ಪಲ ಇಟ್ಟೆ ತಪ್ಪಲ
ಹೊಡೆದ್ರಪ್ಪ. ಹಾಯ್ ಗಾಯ್ಸ್, ನಿಮಗ್ ವಿಡಿಯೋ ಮಾಡತ್ತಿಗೆ ಮರಿ ಹೊಂಟ್ಲೆ.
ಕುಂತಲ್ಪ ಗೌಡ ಹಾವು ಹಿಡಿತನಂದ. ಏನ್ ಅದ್ ಹಚ್ಚಿ ಅಂತ ಏನ್ ತಪ್ಪಲ ಗಿಪ್ಪಲ ಯಾವ್ದನ ಅದ ಏನ್? ಹಾ, ಮತ್ತೆ ಹಿಂಗ್ ಹಿಡಿತಿರಲ್ಲ, ಕಡೆಯಲ್ಲ ನಾವು. ಆತ ಇನ್ನೊಬ್ಬ ತಿರ್ಬೇಕು, ಆತ ಪೂರಾ ಬಾಯಿಲಿ ಹಿಡಿತಾನಂದೆ ನೋಡು ಮಾರ. ಹುಡುಕಂತ ನಾ ಬಂದ್ರೆ ಇಲ್ಲ ಬಾಯಿ ದಂಡಿ ಕುಂತಿಗೆದಿ.
ಹಲೋ. ಇನ್ನೊಂದಿಲ್ಲ.
ನೋಡ್ತಿರ್ಬೋದು ನಮ್ಮೂರು ಇದೆ ನೈಕಲ್. ನಮ್ಮೂರು ಗುಡ್ಡ ನೋಡಿ, ನಮ್ಮೂರು ಗುಡ್ಡ, ನಮ್ಮೂರು ಗುಡ್ಡ ತೋರಿಸ್ತೀನಿ ಬನ್ನಿ. ಯಾದಗಿರಿಯಲ್ಲೇ ನಮ್ಮೂರು ಗುಡ್ಡ ಎತ್ತರ ಎತ್ತರ ಐತೆ. ನೋಡ್ತಿರ್ಬೋದು ನಮ್ಮೂರು ಗುಡ್ಡ. ಅಲ್ಲಿ ಹೊಂಟ ನೋಡ, ಆತಂದ ಒಂದು ಚಾನಲ್ ಐತೆ, ಒನ್ ಮಿಲಿಯನ್ ಆಗ್ಯಾರ ಫಾಲೋವರ್ಸ್. ಹೆಂಗೋಯ್ತೈತಿ ನೋಡಿ ಎನ್ ಎಸ್. ನೋಡ್ತಿರ್ಬೋದು ನಮ್ಮೂರ್ ಗುಡ್ಡ ಎಷ್ಟು ದೊಡ್ಡದ ಅದ. ಯಾದಗಿರಿಯಲ್ಲೇ ಎತ್ತರವಾದ ಗುಡ್ಡ ಅಂದ್ರೆ ನಮ್ಮೂರ್ ಗುಡ್ಡ ನೈಕಲ್. ಆ ವೇಳೈತ್ ನೀವು ಹೊಂಟಲ್ಪ ಅವನು ಬಾಲೆ ಒಂದ್ ಹಿಡ್ದು ಒಂದ್ ಹಿಡಿ ಬಾ ನೋಡ್ತಾರ ಅವ್ರ. ನೋಡ್ತಿರ್ಬೋದು ಇಲ್ಲೆಲ್ಲ. ಇಲ್ಲಿ ಭಗವಾ ಜಾಂಡ ಐತೆ, ಭಗವಾ ಜಾಂಡ ಯಾವಾಗ್ಲೂ ಹಾರಾಡ್ತಿರ್ಬೇಕು ಈ ಜಾಂಡ. ಇಲ್ಲಿ ನೋಡ್ತಿರ್ಬೋದು ನಮ್ಮೂರ್ ಗುಡ್ಡ, ಅಲ್ಲಿಂದ ತಿಳಿದು ಇಲ್ಲಿವರೆಗೂ ಐತೆ, ಇಲ್ಲಿವರೆಗೂ ಬಾಳ ದೊಡ್ಡದೈತೆ ಗುಡ್ಡ. ಏ ಮಯ್ಯ ಮೈಲೈ ಬಾರ ಮಾರ, ನೀ ಹೆಂಗ ಆದ್ರೆ ಹೆಂಗ?
ಬಸ್ ಬಾಯಿ ಈಸ್ ಬರಲ್ಲ, ನಿಮ್ ಈಸ್ ಕಳ್ಸ್ತಾರ ಬಸ್ ಬಾಯಿಗೆ. ಒಂದ್ ರೈಸ್ ಮಾಡ್ರಿ ಬಸ್ ಬಾಯಿಗೆ.
is ಅಲ್ಲೇ ಹಚ್ಚ ಕುಂತ ನಾವ್ ಬಾಣ ಇಲ್ಲಿ ಬರೀಪ. ಆ ವಿಡಿಯೋ ಅಂದ್ರೆ ಮಗ ಬಾಣ ಹಚ್ಚ ಕುಂತ ಇದೆ. ಯಪ್ಪ ಬತ್ತಲೆ ಬಾಣ ಬಂತ ಬಾಣ ಕಟ ಅಲ್ಲಿ ಅಂತ ಅಂಜಿಕ್ ಬರ್ತಾವ. ಇಲ್ಲ ಮತ್ತೆ ಅಲ್ಲಿ ಅಲ್ಲಿ ಹೊಡ್ಯಕ್ ಹೋತಾರ. ಇಲ್ಲ ಇಲ್ಲ ಈ ಕಡೆ ಎಲ್ಲ
ಬಾಯಿಗೆ
ಆ ಕಡೆ ಹೊಡ್ರಿ. ಮುತ್ತ ಮಕ್ಕಂದನ ಇಲ್ಲಿ,
ಮತ್ತೆ ಬಾಯ್
ಈಗ ಮುತ್ತ ಮಕ್ಕಂದನ ಇಲ್ಲಿ. ಇಡಿಪ ಒಂದ್ ಆ ವಿಡಿಯೋ ಮಾರ.
ಆ ಹೊಡ್ತಾರ ಒಂದ್ ನೈಟ್ ಹೇಳ್ತಾರ ಬಸ್ ಬಾಯಿ.
ಬಾರಿ ಬರ್ತ ನೋಡಪ್ಪ ಯಪ್ಪ. ನಾವ್ ನಿನ್ನೆ ಆದ್ರೆ ಎಷ್ಟು ಒಂದ್ ನೈಟ್ ಬಿದ್ರೆ ಹಿಡಿದ್ದೆ ಏನ್ ಮಗ? ನಿನ್ನೆ ಹೆಂಗ್ ಹಿಡ್ದಲ್ಲ ಬೈ? ನಿನ್ನೆ ಆದ್ರೆ ಹಿಡ್ದಿದ್ದೆ. ಅವು ಇವತ್ ನೋಡಿ ಮೀನಂತೂ ಫುಲ್ ಇದೆಲ್ಲ ಮೀನಂತ ಇದೆ ಎಲ್ಲ ಇದಾವ ನೋಡಿ ಮೀನ. ಬಿಟ್ಟದ್ದು ಒಂದ್ ಹತ್ತು ಹನ್ನೆರಡು ಮೀನಿಲ್ಲಿಂದ ಈ ಬಾಯಿ ತುಂಬಾ ಮೀನಾಗ್ಯಾವ. ಕಾಣಲ್ಲ ಮೀನ್ ಅಂದ್ರ.
ಎಲ್ಲ ಡುಮ್ಮಿ ಕೊಡಿತಿದಾವ ನೋಡಿ ಅಲ್ಲೆಲ್ಲ. ವಾದಪ್ಪ ಮೀನ.
ಅಪ್ಪ ಎಷ್ಟು ಬರ್ತಂತ ನೀನು ಹೇಳಕ್ ಅಪ್ಪ ಇಲ್ಲಾಂದ್ರೆ ಹೇಳೋದಿಲ್ಲ ಅಂತ.
ಎಲೆ ಗಪ್ರಲೆ ಯಾಕೆ ಹಚ್ಚು ಎಲೆ ಅಂಜಿಕ್ ಬರ್ ಎಲೆ.
ಇಲ್ಲ ಆಯ್ತು ಸೀರೆ ಹಾಕದ ಈಗ.
ಮೀನ ಕಾಣಲ್ ನೋಡ, ಅಲ್ಲ ಮೀನ ಕಾಣಲ್ ನೋಡ
ಅಲ್ಲಿ ಹಾವು ಬಂಡಾಳಕ್ ನೋಡ ಹೆಂಗ್ ಬರ್ತಾವ ನೋಡು.
ಬ್ರೋ. ನೈಕಲ್ ನೈಕಲ್ ಬ್ರೋ, ಯಾದಗಿರಿ ಹತ್ರ ನೈಕಲ್. ನಮ್ಮೂರು ಯಾದಗಿರಿ ಹತ್ರ ನೈಕಲ್. ಇಲ್ಲಿ ನೋಡ್ತಿರ್ಬೋದು,
ಯಾಕೆ ನಿತ್ಯ ಮಕ್ಕಳಲ್ಲ ಆಯ್ತು
ಯಾದಗಿರಿ ಶಾಪುರ್ ರೂಟ್ ನಟ್ಟ ನಡುವ ಐತೆ ನಮ್ಮೂರು. ಈ ಗುಡ್ಡ ನೋಡ್ರೆ ಗೊತ್ತಾಗುತ್ತೆ ನೈಕಲ್. ಇಲ್ಲೆಲ್ಲ ಐತ್ ನೋಡಿ ಗುಡ್ಡ,
ಎಲ್ಲ ಎಲ್ಲ ತಂದೆ ನಿನಗಲ್ಲ ಅಂತ
ಇಲ್ಲೆಲ್ಲ ಗುಡ್ಡ ಐತೆ, ಇಲ್ಲೊಂದ್ ಜಾಂಡ ಐತೆ. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಇದು ನೈಕಲ್. ಆದ್ರ ಆ ವಿಡಿಯೋ ಹೊಡ್ರಲ್ಲ ಅಂತ ಫೀಲಿಂಗ್ ಆಗ್ಯದ.
ನಾನು ಆ ವಿಡಿಯೋ ನಾನು ಅಂತ
ಹ್ಮ್ ಆ ವಿಡಿಯೋ ಹೊಡ್ರಪ್ಪ, ಅವು ಆ ವಿಡಿಯೋದ್ರೆ ನಡೀತ. ಬಾ ಅಣ್ಣ, ಆ ವಿಡಿಯೋ ಬಾರಾ ಒಂದ್ ಇಡಿಪ, ಬರೇ ಒಂದ್ ಆ ವಿಡಿಯೋ ಅಷ್ಟೇ ಸಾಕು, ಹೆಚ್ಚ ಬೇಡ.
ಪಕಡ್ರಿ ಪಕಡ್
ನಿಮ್ದು ನಮ್ದು Raichur. Okay bro, okay. Subscribe ಮಾಡಿ ಬ್ರೋ ಚಾನಲ್ಗೆ ಸಬ್ಸ್ಕ್ರೈಬ್.
ಕೈಯಾಗಂತ ಬಾಳಿಗ.
ಯಾರಿಗಂತಪ್ಪ ಕೈಯಾಗ ಬಾಣ. ಅಲ್ಲಿ ಹೊಡ್ತಿರ್ಬೋದು ನೀವು. ಅವಾಗ ಮಳೆ ಬಂದಲ್ಲೆಲ್ಲ ಇದೆಲ್ಲ ನೀರೇ, ಇದೆಲ್ಲ ಈ ಗದ್ದೆ ಕಾಣ್ತಿದ್ದಾವಲ್ಲ ಇಲ್ಲಿ ಗದ್ದೆ, ಈ ಗದ್ದೆ ಎಲ್ಲ ಕಾಣ್ತಿದೆ ಇಲ್ಲ, ಎಲ್ಲ ಸಮುದ್ರ ಆಗಿ ಇದು ಹೊಳೆಯಾಗಿತ್ತು ಇಲ್ಲಿ ಒಂದು. ಇಲ್ಲೆಲ್ಲ ನೀರೇ ನಿಂತಿದೆ ನೋಡಿ ಇಲ್ಲೆಲ್ಲ. ಆ ಕಡೆ ಎಲ್ಲ ನೀರು, ಇಲ್ಲಿನ ನೀರು ನಿಂತಿದೀವಿ ಇಲ್ಲೆಲ್ಲ. ಇವ್ರು ನೋಡಿ ಬಾಣ ಹೊಡಿತಾ ಇದಾರೆ ಮಕ್ಕಳು ಬಾಣ.
ರೊಕ್ಕ ಯಾವ ಬಲಿ ನೋಡಮ್ಮ ನಿಮ್ಮ ಅವನ ಬಲಿ ಕೊಟ್ಕೊಂಡ ಹೋಗಿ.
ಅಣ್ಣ ತಮ್ಮರ ಚರ್ಚೆ. ಹಚ್ಚು ಬ್ರೋ ಬಾಣ ಹಚ್ಚು.
ಪಾಪು ಏ ಪಾಪ ಪಾಪ ಗಾಳಿ ಯಾವ ನಮ್ಮ ಹುಡುಗರು.
ಏ ಅಪ್ಪ ಟ್ರಾಲ್ಯಾಗ ಲೇ ಕಣ್ಣ ಪಿಣ್ಣ ಸಿಡ್ದವ ಅಂತೀನ್ರಿ ಲೇ ಲೇ. ಹಚ್ಚರೋ ಬಾಣ ಹಚ್ಚ್ರೆ.
ಯಾಕೆ ಅತ್ತವಲ್ವ ಏನ್ ಬಾಣ ಅತ್ತವಲ್ವ? ನಿನ್ ಸಲಗ ರಾಯಚೂರಿಂದ ನೋಡಕ್ ಕುಂತಾರ ವಿಡಿಯೋ. ರಾಯಚೂರು, ಯಾದಗಿರಿ, ಗುಲ್ಬರ್ಗ.
ರಾಯಚೂರು.
ಮತ್ತೆ ಎಲ್ಲ ಕಮೆಂಟ್ ಮಾಡಿ ಬ್ರೋ, ಯಾವ ಯಾವ ಊರಲ್ಲಿಂದ ನೋಡ್ತಿದಾರ ನೋಡೋಣ, ಕಮೆಂಟ್ ಮಾಡಿ.
ನೋಡ್ರಿ, ನಾವು ಬಾಣ ಹಚ್ಚಕತ್ತೀವಿ ದೀಪಾವಳಿಗೆ.
ಚಾಟಲ್ಲಿ ಮೆಸೇಜ್ ಮಾಡಿ ಬ್ರೋ, ಚಾಟಲ್ಲಿ
ಮಸೇಜ್ ಲೈಕ್ ಮಾಡ್ರಿ, ಮೆಸೇಜ್ ಮಾಡ್ರಿ.
ಮೆಸೇಜ್ ಮಾಡಿ ಬ್ರೋ, ಯಾವ ಯಾವ ಊರನ್ನ ನೋಡ್ತಿದಾರ. ಇವನು ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಮಾಡ್ತಾನೆ ಇವನು. ಇನ್ಸ್ಟಾಗ್ರಾಮ್ ಅಲ್ಲಿ ಎಷ್ಟಿದ್ದಾರೆ ಫಾಲೋವರ್ಸ್?
ಹಾ.
ಫಾಲೋವರ್ಸ್ ಎಷ್ಟು?
ನೋಡ್ರಿ ಫ್ರೆಂಡ್ಸ್ ರೀ, ಅವನಿಗೆ ಕಟ್ಟಾಕಿರಿ ಕಾಲ್ರಿ, ಅವನಿಗೆ ಬಾಣ ಒಳಗ ಹಾಕೋತೀರಿ ಕೊಳನ್ರಿ ಅವ.
ಟೆನ್ ಕೆ. ಏ ಅವ್ನಿಗೆ ಯಾರು ಹೊಡೆದ್ರಲ್ಲ ಅವನಿಗೆ?
ಬಾಣ.
ಅವ್ನಿಗೆ ಯಾರು ಹೊಡೆದ್ರ?
ಮೇಣ
ಅಳಿಸಿ ಬಿಟ್ರಲ್ಲ ಅವ್ನಿಗೆ ಪಾಪಗ.
ಹಾಯ್ ಫ್ರೆಂಡ್ಸ್, ನೋಡ್ರಿ, ಅವನಿಗೆ ಅಳಿಸಿ ಬಿಟ್ಟಿದ್ದಾರೆ ಬಾಣ ಆ ಕಡೆ ಕಾಲ್ ಕಟ್ಟಿದ್ದಾರೆ.
ನೋಡ್ರಲ್ಲ ಅಳ ಕುಂತಾವ. ನನ್ ಚಟದಾಗ ಹಾಕಿರ ಏನ್ ಬಾಣ
ಆ ಬಗಲಾಗ ಹಾಕಿ.
ಬಗಲಾಗ
ಹಾ.
ಅಳಿಸಿ ಬಿಟ್ರಿ ನೋಡ್ಲ ಪಾಪ ಅವನಿಗೆ. ಹೆಂಗೋ ಹಿಂಗ್ ಮಾಡಿದ್ರೆ? ನೀನೇ ನೋಡ ಮಾಡವೆಲ್ಲ ಮಗ.
ಏನ್
ಹ ನೀನ್ ಹಾಕಿದ ಬಾಣ ಅವನಿಗೆ?
ಯಾರು?
ಹಾ, ಏನ್ ಪೂರ ಗಣೇಶನ ಉಟ್ಕೊಂತಪ್ಪ.
ಹೆಣ್ಮಕ್ಳು ಚಡ್ಡ ಅದ ಒಂದು.
ಹಾ, ಯಾರು ಮಾಡಿಸ್ಯಾರು?
ನಮ್ಮ ಮೂರು ಗಣಪತಿ ತರಿಸಿದ್ವಿ ಪಚಪ್ಪನ.
ಪ್ರಕಾಶ್ ಭಾಯ ಎನ್ ಎಸ್.
ಹಾ ಹಾ.
ನಡೀತಪ್ಪ ಯೂಟ್ಯೂಬರ ನಾ ಏನ್ ಏನ್ ಮಾಡಿ ಕೊಡಿಸಿ ನಂಗೆ ಹಿಂಗ್ ಫ್ರೀದಾಗ
ಹ್ಮ್ ರೀದ ಕೊಡ್ಸಿ ನೀನು.
ಕೊಡಿಸಿಲ್ಲ ಅಂದೆ ಫ್ರೀದಾಗ.
ಹಾ ಹಾ.
ಶಾಲೆ ಯಾವಾಗ ಶುರು ಆತು?
ಶಾಲೆ ನಾಳೆ ನೋಡು.
ನಾಳೆ ನಾಡ್ದ?
ನಮ್ ಬಸ್ ಬೈ ಒಂದ್ ಲೈಕ್ ಮಾಡ್ರ ಮಾಡ್ರ ಅಳಕುಂತಾನ
ಮತ್ತೆ ಎಷ್ಟು
ಬಸ್
ಪಾಪ.
ಹದಿನೆಂಟನೇ ತಾರೀಕಿಗೆ ಚಲೋ ಆತಾವ ಅಂದ್ರಲ್ಲ?
ಬಾಯಾಗ ಒಂದ್ ಲೈಕ್ ಮಾಡ್ರಪ್ಪ ಅವನಿ.
ಅಲ್ಲ, ಹದಿನೆಂಟನೇ ತಾರೀಕಿಗೆ ಚಲೋ
ಹಾ.
ಅಲ್ಲ.
ಆತದಂದಿಲ್ಲ?
ತಿಳ್ಕೊ.
ಹ್ಮ್, ಇನ್ನಾಗಿಲ್ಲ ಅಂದೆ.
ಆಗಿಲ್ಲ, ನಾನು ನಾಳೆಗೆ ಆಗ್ಬೋದು ಅಂತ ಹೇಳಿದ್ರು.
ನಾಳೆಗೆ ಆತ್ದ?
ಇದೆ ಯಾಕೆ
ರಾಜುಬಾಯಿ ಕರಿಬೇಕು ಹಂಗಾದ್ರ ಆತ.
ಹಾ, ವಿಡಿಯೋ ಮಾಡ್ಕೊಂಡ್ ಬರ್ತೀನಿ ತಾ.
ರಾಜುಬಾಯ್
ತಾ ಬಾಣ ಹೊಡಿ, ವಿಡಿಯೋ ಮಾಡ್ಕೊಂಡ್ ಬರ್ತೀನಿ ತಾ.
ಬೇಡ, ಮೀನು ನೋಡ, ಮೀನ ಮೀನ ನೋಡೋಣ ಮೀನ. ಈ ಬಾಯಿ ತುಂಬಾ ಮೀನನ್ನೇ ಸಾಕಿದಾರೆ ಎಲ್ಲ.
ಕಾಣಲ್ಲ ಮೀನು ಅಂದ್ರ ಎಲ್ಲ ಬೆಳಕ್ ಬೆಳಕ್ ಕಾಣುತ್ತೆ, ಮೀನು ಕಾಣಲ್ಲ. ಎಲ್ಲ ಮೀನು ಇದಾವ ನೋಡಿ, ಇದೆಲ್ಲ ಬಾಯಿ ತುಂಬಾ. ಈ ಬಾಯಿ ಐತಲ್ಲ, ಈ ಬಾಯಿ ತುಂಬಾ ಮೀನೆ. ನೋಡ್ತಿರ್ಬೋದು ಮೀನು ಎಲ್ಲ ಡುಮ್ಕಿ ಹೊಡಿತಿದಾವ ನೋಡಿ ಇಲ್ಲಿಗ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಕಾಣುತ್ತಿದಾವ ನೋಡಿ ಮೀನು. ಮಾ ಮೀನ ಕಾಣಲ್ಲ ನೋಡ,
ಕಾಣಲ್ಲ.
ನೋಡ್ಬೇಕ ಲೈವ್ ಮನ್ಯಾಗ ಕುಂತ.
ಅಬ್ಬಾ, ಯೂಟ್ಯೂಬ್ದಾಗ
ಹ್ಮ್ ಮನೆ ಕುಂತ ನೋಡ್ಬೇಕ ಎಲ್ಲ ವೀಣೆ.
ಯಾವ ಚಾನಲ್ದಾಗ ಬಂದಿದೆ?
ಯಾವ್ದ ಇದೇ ಅದನ ಇದು ಹೊಸದು ಬಾಣ ಅಂತ ಕೊಟ್ಟಪ್ಪ. ಬಾಣ ಬೇಕಾ?
ಬಾನಾ ಈಗ ಮನ್ಯಾಗ ಅದ
ಅಲ್ಲಿ ಒಡ್ಯಾಕ ಕೊತ್ತಾರ ಇಸ್ಗ ಅಲ್ಲಿ ಬಾಣ.
ಅಂಗಡಿಯಾಗ ಯಾರ
ರಾಜ್ಬಾಯ್ ಹಚ್ಚಿ ಮ್ಯಾಕೆ ಆಗ್ರ ಸಾ ಬ ರಾಜ್ಬಾಯ್ ಬೆಲೆ ಒಂದ್ ಬಾಲೆ. ಆ ಮಕ್ಕಳ ರಡ್ಡ ಮೈಯ ಗುದ್ದಾಡಕ್ ಕುಂತಿರ.
ಏನ್ ಹುಡುಗ?
ಅದೇ ಅವ ರಡ್ಡೆ ಐತಿತ್ತು, ಅವ ಈ ಕಡೆ ಒಕ್ಕಟವ, ಇವ ಆ ಕಡೆ ಒಕ್ಕಟವ.
ಯಾರದ?
ಅವ ರಡ್ಡೆ ಅದಕ್ಕೆ ಮಾಡಿದ ಲೈವ್ ತುಣಿ ವಾದವ ರಡ್ಡೆ ತುಣಿ
ಹ್ಮ್ ಹ್ಮ್ ಬ್ಲಾಗ್ ಚಾನಲ್ ಮಾಡಿ ಬರ್ಬೇಕಲ್ಲ ಲೈವ್, ಅದ್ರೊಳಗ ವಾಚಿಂಗ್ ಟೈಮ್ ಕೊಂಟ ಹೋಗ್ತ.
ಇಲ್ಲ ಅಂತ ಅಂತ ನೋಡಿ ಅವ್ರು ಬೇರೆ ಬಾಟ್ಲಾಗ ಖಲಾಸ್ ಆ ಕಡೆಗೆ.
ದೊಡ ಇದ್ರ ದೊಡ ಕೊಡಲ್ಲ
ಮಾಮ ಚೈನ್ ಆಕ್ಷನ್ ಹಾಕಿದೆ ಒಂದು ಬಂತು ನೋಡಿದ ಆಮ್ಯಾಕ.
ಬಂದಿಲ್ಲ, ಬಂತಿಲ್ಲ.
ಹ್ಮ್ ನೋಡಮ್ಮ ಮಗ ಹಾಕಿ ನಿನಗೆ ಹಚ್ಚಿದ್ನಲ್ಲ ಫೋನ, ಮನೆಗೆ ಹೋಗಿದ್ದೆ ನಾನು.
ಹ್ಮ್
ನೋಡಮ್ಮ ಮಗ ಬಂದ್ರ ಬಂದಿರ್ದಂತ ಹೋದೆ, ಬಂದಿತ್ತು. ಇಡ್ತಾಕ ಗೌಡ ಗೌಡನ್ ಬೇಕಾ ಕರ್ಕೊಂಡ್ ಇದ್ದೆ ನೀ.
ಹ್ಮ್
ನಿಂದು ನೋಡ್ಲ ನೀನ್ ಅವ್ನು ಅವಂದ ಐತ್ ನಿಂದು ನೋಡೋಣ. ನನಗೆ ಹಚ್ಚಿದ ಪದ್ರ ಬಂದ್ಬಿಟ್ಟನ. ಗೌಡಗೆ ಎದ್ರ ಹಚ್ಚಿರೈತೆ ಅಂತ ಒಯ್ದೆ ನಾನು. ಏನ್ ಆಗೋಡ ನಿನಗೆ ಹಿಂದಾದ್ರ ಮೊಂಟೇಜ್ ಮಾಡ್ಕಂದ್ರ ನೀ ಮಾಡ್ಕೊಲಿಲ್ಲ ಅಂದೆ.
ಹ್ಮ್
ನಮ್ಮ ಅಣ್ಣ ಬಾಯ್ ನೋಡಿ.
ಅದು ನನಗೆ ಬೇಡ. ನಿಂದು ನೋಡಿಕಲ್ಲ ನೀನ್ ನಾನು ಎರಡೆರಡು ಸತಿ ಹಾಕಿದಲ್ಲ ನೀನು
ಆ ನಮ್ ಡಿಮ್ಮಿ ತೋರ್ಸ್ತೀನಿ ಬಾ. ಡಿಮ್ಮಿ ಡಿಮ್ಮಿ ಇಲ್ಲಿ ಬಾ.
ಲೈನಿ ತಗೋತ ಬಂದ್ಬಿಟ್ಟೆ.
ಡಿಮ್ಮಿ ಇಲ್ಲಿ ಬಾ.
ಎರಡು ಮೇಲೆ
ಇಲ್ಲಿ ವಿಡಿಯೋ ಮಾಡಮ್ ಬಾ.
ಎಷ್ಟ್ ಜನ ನೋಡಕ್ ಕುಂತಾರ? ಹದಿನೈದು ಮಂದಿ ನೋಡಕ್ ಕುಂತಾರಲ್ಲ.
ಲೇ ಹದಿನೈದು ಮಂದಿ ನೋಡಕ್ ಕುಂತಾರ ಬಾಲೆ.
ಊರ ಅಂತ ಹಾಕಿರೋಲ್ಲ, ರಿಪ್ಲೈ ಮಾಡ್ಲ.
ವಿಡಿಯೋಗಳು ಬಾಲೆ
ಊರು ಎಲ್ಲ ಗುಡ್ಡ ಪಿಡ್ಡ
ರಾಯಚೂರ ನಮ್ದು, ರಾಯಚೂರು ನಮ್ದು ಯಾದಗಿರಿ.
ನೋಡ್ರಿ ಬಾಲೆ.
ಗುಡ್ಡ ಗಿಡ್ಡ ಎಲ್ಲ ತೋರ್ಸಿನ ಪಾ. ಯಾದಗಿರಿ ಬೈಲಿ ನೈಕಲ್ ಅಂತ.
ಆ ಇಲ್ಲಿ ತೋರ್ಸ, ಇವ್ನ್ ತೋರ್ಸ. ಆ ನೋಡು ಇಲ್ಲಿ ತೋರ್ಸ ಇವ್ನ್ ಡುಮ್ಮಿ.
ಇಲ್ಲಿ ನೋಡ್ತಿರ್ಬೋದು, ನಮ್ಮೂರಲ್ಲಿ ಗಣಪತಿ ಇದೆ ಅಂತ ನೋಡಿ. ಗಣಪತಿ ಇಲ್ಲ ಐತ್ ನೋಡಿ. ಗಣಪತಿ ಟಿ ಶರ್ಟ್ ಪ್ರಿಂಟ್ ಹಾಕಿದ್ದಾನೆ.
ನೈಕಲ್ ಹಿಂದೂ ಗಣಪತಿ.
ನಾಯ್ಕಲ್ ಒಂದು ಮಾ ಗಣಪತಿಗೆ ಜೈ.
ಹಿಂದೂ ಮಾ ಗಣಪತಿ ನೈಕಲ್. ಇದೇ ಸೇಮ್ ಟು ಸೇಮ್ ಇದೆ ಪ್ರಿಂಟ್ ಹಾಕ್ಸ್ರಿ ಟಿ ಶರ್ಟ್. ನೋಡ್ತಿರ್ಬೋದು ಎಷ್ಟು ಕ್ಲಿಯರ್ ಐತೆ.
ಕೈ ಮ್ಯಾಗ ಹೋಗ್ಕೊಡ್ತ ನೋಡ್ರಿ.
ಎಲ್ಲ ಬಾಣ ಕೊರಿಯಕ್ಕೆ ಎಲ್ಲ ಬಿಜಿ ಆಗಿದ್ದಾರೆ. ಅಯ್ಯಪ್ಪ, ಹಚ್ಚಿರಪ್ಪ.
ಏ ಅಣ್ಣ, ಹೋಗಬೇಡ, ತಡಿ ಬಿಡು ಅಣ್ಣ. ಅಣ್ಣ
ಎದ್ರದ್ದಾನು
ಅಂತದು.
ಅಣ್ಣ ನೋಡು
ಅಂತದ ಅಂತದ ಗ ಬಿಡಲ್ಲ ನಾವು.
ಅಂತಲ್ಲ. ಕೂತ್ ಬಿಟ್ಟ ಬಿಡುತ್ತ.
ತೂತು ಬಿಡಲ್ಲ, ಏ ಬಿಡಲ್ಲ.
ಹಾಯ್ ಫ್ರೆಂಡ್ಸ್, ನೋಡ್ರಿ ನಮ್ ದೋಸ್ತರು ಹನುಮರಾಯ ನೋಡ್ರಿ.
ನೋಡು.
ನಮ್ ಡುಮ್ಮಿ ರೀ, ಡುಮ್ಮಿ ಡುಮ್ಮಿ ರೀ.
ನೋಡ್ತಿರ್ಬೋದು.
ಅವ ನಮ್ ಡುಮ್ಮಿ ರೀ, ನಮ್ ಡುಮ್ಮಿ ರೀ.
ಅಣ್ಣ, ಡ್ರಮ್ಮಿನ ಮ್ಯಾಗ ನಿಂದಿರ್ತಾನೆ ಹೆಂಗ?
ನಾವ್ ನೋಡ್ರಿ ನಮ್ ದೋಸ್ತ.
ಡ್ರಮ್ಮಿನ ಮ್ಯಾಗ ನಿಂದಿರ್ತಾನೆ ಹೆಂಗೆ ಬರ್ತಾನ?
ಅಲ್ಲಿ ನೋಡ, ಹಚ್ಚಿರ ನೋಡ.
ಅಲ್ಲಿ ನೋಡ್ರಿ, ಬಾಣ ಹಂಗ ಹಚ್ಚಿದಾರೆ. ಆಗ ಟೈಗರ್ ಒಳಗೆ ಇಟ್ಟು ಹಚ್ಚಿದಾರೆ.
ಆ ಬೀರ್ನಾಗ ಹಚ್ಚಿರ ನೋಡಿ, ಬೇರ್ ಬಾಟ್ಲಿ ಏನ ಅದ್ ಯಾವ್ದ ಕಿಂಗ್ ಫಿಶರ್ ಅಂತ.
ಈ ಫಿಶರು ನೋಡ್ರಿ, ನೋಡ್ತೀವಿ ನೋಡ್ರಿ.
ಇಂತ ಯಾಕೆ ತಂದ್ರಲ್ಲ ಚುಕ್ಕರಾಟಕ್ಕ?
ಏ ಇಡ್ತಕ್ ನೋಡ್ಬೇಕು ಪಾ ರೋಡಿಗೆ ತಾತಂದ.
ಯಾವ ಉಪಯೋಗ ಇಲ್ಲ. ಫಸ್ಟ್ ಆರ್ಟಿಸ್ಟ್ ಚಲೋ ಆತಲ್ಲ, ಚಲೋ ಕಳಿಸ್ತಾರ.
ಹ್ಮ್ ಈಗ
ಚಲೋ ಲಾವ ತಿಕ್ಕ್ರ ಹತ್ತಲ್ಲ ಜಲ್ದಿ ಅವನು.
ಇದು ಹತ್ತಲ್ಲ.
ಗಡ್ಡೆ ಬಿದ್ದದಕ್ಕೆ.
ನಮ್ಮ ಮೈಯ ತಂದಿದ್ದ ಹಚ್ಚಕೂತ್ ನೀವು ಹತ್ತನೇ ಹೊಲವು. ಒಂದ್ ಎರಡು ಮೂರ ಅಂತ ನೋಡಿ ಚಲೋವು. ಅದು ಮದ್ದು ಹೋಗ್ಬಿಡ್ತದ.
ಅದು ಒಮ್ಮೆ ಒಮ್ಮೆ ಬ್ಲಾಸ್ಟ್ ಆಗ್ತದ ನಂಜಿಕ್ ಬರ್ತ. ಇಲ್ಲ ಬೇರೆ ಕಡೆ ತಗೋಬೇಕ್ಲೆ, ಹಂಗಾದ್ರ ಆಗ್ತದ ಇದು ಮದ್ದು
ಆಗಲ್ಲ.
ಹಾ, ಬೇರೆ ಕಡೆ.
ಕಲಸ.
ಹಣ್ಮ ಕೂದಲು ಬಾರಿ ಅವಲ್ಲ, ಏನ್ ಬೆನತ್ತ ಏನು?
ಕೂದಲು ಬಾರಿ ಅವಲ್ಲ. ಏನ್ ಹತ್ತಿದಿಲ್ಲ.
ಆ ಬಿಡ.
ಉಳ್ಳೋಡ್ ಜಾಗ ಕುಂತಲ್ಲ.
ತಡಿ ಸ್ವಲ್ಪ, ಕೈ ಬಿಡು, ಏನ್ ಮಾಡಕ್ ಬಿಡು.
ಬಿಡ ಬಿಡು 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 ಬೇಡ ಬಿಡು, ಬ್ಯಾನ್ ಆತ್ ಬಿಡ.
ಕೈ ಏನ್ ಬಿಡು, ಇಲ್ಲ ನಿನ್ಗೆ ಏನ್ ಮಾಡಕ್ ಬಿಡು.
ಚೋಟ ನಿಮ್ದು ಅಲ್ಲೇ.
ಸೈಂಟ್ ಇಲ್ಲೇ ಮೇಸ್ತಾನಪ್ಪ, ಸೈಂಟ್ ಆರಾಮ ಸೈಂಟಿನ ಜೀವನಾಗ. ಹಂಗ್ ಮಾಡಿ ಏನ್ ಕೂದ್ಲ ಕುದುರೆ ಶಾಂತ ಮಾಡೋ ಮಾಡಿದ.
ಇವನು ಬಾರಿ ಆತ ಕೂದಲು ಸ್ವಲ್ಪ ಇರಲ್ಲ.
ಹಾ, ನಿನ್ ಬಾರಿ ಕುಂದ್ರತ ಬಾರಿ. ಅವನಿನ್ ಕುಂದ್ರಲ್ಲ, ಚಲೋ ಕುಂದ್ರಲ್ಲ ಅವ್ನಿಗೆ.
ಇಲ್ಲ, ಬಾರಿ ಕಾಣ್ತಾವ ಅವನಿಗೆ.
ಈಗ ಚಲೋ ರಾಯ್ ಎಲ್ಲಿಗೋ ಇಲ್ಲ, ಇಷ್ಟು ದಿನ ಕಂಡಿಲ್ಲಲ್ಲ.
ನಿನ್ಗೇನಾಗ್ಲಿ, ಬಾ ಬಾ, ಏನ್ ನೋಡು.
ಹೆಂಗ್ ಬಂದ್ ಮಾಡ್ಬೇಕಲ್ಲಿ? ಬಂದ್ ಮಾಡೋದಿಲ್ಲ ಅದು.
ಏನ್ ಸ್ವಲ್ಪ ದುಡ್ಡು.
ನಾವು ತುಲ್ ಮಿಂಡ್ರ ಗುಟ್ಟಿ ಜಾತಿ ನಾನು ತುಣ್ಣಿ ಆಯ್ತು.